ಸ್ನೇಹಿತರೆ ನೋಡ್ರಿ, ಇಲ್ಲಿಂದ ಎಲ್ಲಿ ಬಂದೀನಿ, ಅಯೋಧ್ಯೆ. ಅಯೋಧ್ಯಕ್ಕೆ ಬಂದೀನಿ ರೀ. ಇವತ್ತ ಮಂಗಳವಾರ ರೀ. ಆ್ಯಕ್ಚುಲಿ ಹೋಗೋಕ್ಕಾಗಿಲ್ಲ ಒಳಗಡೆ, ಯಾಕಂದ್ರೆ ನಂಗೆ ಬರ್ಲಿಕ್ಕೆ ಲೇಟ್ ಆಗಿತ್ತು ರೀ. ಟೈಮ ಬುಕ್ಕುಳ ಆಗಿತ್ತು ರೀ. ಎಷ್ಟಾಗಿತ್ತು ಅಂದ್ರೆ ಐದು ಗಂಟೆ ಬಂದೀನಿ ರೀ. ಐದು ಗಂಟೆ ಬಂದು ಕೇಸಿಂದ್ರ ಬಕ್ಕುಳ ತಲೆ ನುಸುಗತ್ತಿತ್ತು. ಈಗ ಏನಪ್ಪ ಈಗ ವಿಡಿಯೋ ಎದಕ್ಕೆ ಬಂದು ವಿಡಿಯೋ ಯಾಕೆ ಮಾಡತ್ತೀನಪ್ಪ ಅಂದ್ರೆ ನಿಮಗೆ ತೋರಿಸೋ ಸಲ ಅಂದ್ರಿ, ನಿಮ್ಗೆ ತೋರಿಸ್ಬೇಕಂತೇಳ್ರಿ. ಯಾಕಂದ್ರೆ ಪ್ರತಿಯೊಂದು ಅಪ್ಡೇಟ್ ಕೊಡುತ್ತೀನಲ್ರಿ ನಿಮ್ಗೆ ಫೇಸ್ಬುಕ್ದಾಗ, ಇನ್ಸ್ಟಾದಾಗ, ಯೂಟ್ಯೂಬ್ದಾಗ. ನೋಡ್ರಿ ಮಸ್ತ್ ಅದ, ಮಸ್ತ್ ಅದ್ರಿ ಗುಡಿ. ಗುಡಿನೂ ಮಸ್ತ್ ಅದ, ಜನನು ಮನಾರ್ ಹರರ್ ಮನಾರ್ ಮಂದಿ, ಜನ ಬಿ ಮನಾರ್ ಮಂದರ. ಇಲ್ಲಿ ಇಲ್ಲಿ ನೋಡ್ರಿ ಗೇಟ್ ಬಲ್ಲಿ ಎಷ್ಟು ಮಂದಿ ಹರ. ಇಲ್ಲಿ ಒಳಗೆ ಹೋಗ್ಬೇಕ್ರಿ ಆ್ಯಕ್ಚುಲಿ. ಇಲ್ಲಿದು ಒಳಗೆ ಹೋಗಿ ಕೇಸಿಂದ್ರ ಅಲ್ಲದ ನೋಡ್ರಿ ಗುಡಿ, ಅಲ್ಲದ ಒಳಗೆ ಹೋಗಿ ಕೇಸಿಂದ್ರ ಮುಂದೆ ಇದು ತೋರಿಸ್ಬೇಕ್ರಿ. ಮತ್ತು ನಾ ಏನು ಮಾಡಿದ, ಸ್ವಲ್ಪ ತಲೆ ಗಿಲಿ ನುಸುತ್ತಿತ್ರಿ, ಅದಕ್ಕಂತೇಳಿ ಬರಲಿಲ್ಲ. ಈಗ ಟೈಮ್ ಸ್ವಲ್ಪ ನಿಮ್ಗೆ ಅಪ್ಡೇಟ್ ಆದ್ರೂ ಕೊಡ್ಬೇಕಲ್ಲ, ಅಪ್ಡೇಟ್ ಕೊಡ್ಬೇಕು ನಿಮ್ಗೆ. ನೀವು ನೋಡ್ತಾ ಇದ್ರಿ ಭಕ್ತರು ಮಂದಿ, ನಿಮ್ಮ ಪ್ರೀತಿ ಭಾಳ ಅದ ರೀ ನನ್ನ ಮ್ಯಾಗ. ಅದಕ್ಕೆ ನಿಮ್ಮ ಪ್ರೀತಿ ಎಂದಿಗೂ ಚಿರಋಣಿ. ಪ್ರತಿಯೊಂದು ಅಪ್ಡೇಟ್ ಕೊಡ್ತಾ ಇರ್ತೀನಿ ರೀ. ಯಾಕಂದ್ರೆ ನೀವು ಆಟೋ ನನಗೆ ಸಪೋರ್ಟ್ ಮಾಡಿರಿ, ನಿಮ್ಮ ಸಪೋರ್ಟ್ದಿಂದ ನಾ ಇಲ್ಲಿಗೆ ಬಂದೀನಿ ರೀ. ನೋಡ್ರಿ ಇಲ್ಲಿ ಎಲ್ಲ ಜನಸಂಖ್ಯೆ ನೋಡ್ರಿ, ಜನಸಂಖ್ಯೆ, ಲೋಕಲ್ ಬಸ್ ಇಲ್ಲೆಲ್ಲ ಇವೆಲ್ಲ ಮಾರ್ತಾರ ನೋಡ್ರಿ. ನೋಡ್ರಿ ಗುಡಿ ಎಲ್ಲ ನೋಡ್ರಿ, ಲೋಕಲ್ ಬಸ್ ಬಿ ಅವ ಇಲ್ಲಿ ಎಲ್ಲ ಕಡೆ ಆಲ್ಮೋಸ್ಟ್ ಇರ್ತಾವ್ರಿ. ಇಲ್ಲಿ ನೋಡ್ರಿ ಅಲ್ಲಿ ಜನಸಂಖ್ಯೆ ನೋಡ್ರಿ, ಮಸ್ತ್ ಅದ, ಸೂಪರ್ ಸೂಪರ್ ರೀ. ಉಡುಪಿ ನೋಡ್ರಿ, ಉಡುಪಿ ಎಕ್ಸ್ಪ್ರೆಸ್. ಎಲ್ಲಿ ಹೋದ್ರು ಉಡುಪಿ ಹೋಟೆಲ್ಗಳು ಇದ್ದೇ ಇರ್ತಾವ ನೋಡ್ರಿ. ನೋಡ್ರಿ ಉಡುಪಿ ಹೋಟೆಲ್ ಜನಸಂಖ್ಯೆ ನೋಡ್ರಿ. ಎಲ್ಲ ಹೆಣ್ಮಕ್ಳಿಂದು ಕಿವ್ಯಾನು ಕೊಳ್ಳನು ಬಳಿ. ಈಗ ಇಲ್ಲಿ ಬಿ ಅದ ನೋಡ್ರಿ ಉಡುಪಿ ಎಕ್ಸ್ಪ್ರೆಸ್, ಅದೇ ಅದ ನೋಡ್ರಿ ಇಲ್ಲಿ ಬಿ. ಇಲ್ಲಿ ಅದ ನೋಡ್ರಿ ಉಡುಪಿ ಉಡುಪಿ. ಏ ಏನ್ ಚಂದ ಇಲ್ರಿ ಎಲ್ಲ ಉಡುಪಿ ಹೋಟೆಲ್ಗಳು ಎಲ್ಲ ಕಡೆ ಆಗ್ಯಾರ್ರಿ. ಭಾರಿ ಹೆಮ್ಮೆ ಬಿಡ್ರಿ ಉಡುಪಿದವ್ರಿಗೆ. ನೋಡ್ರಿ ಎಲ್ಲ ಇಲ್ಲೆಲ್ಲ ದುಕಾನ್ ಅವ, ಎಲ್ಲ ಅವ, ಮಸ್ತ್ ಅನ್ಸುತ್ತಾರೆ ಎಲ್ಲ. ಎಲ್ಲ ಇದು ಅವ ನೋಡ್ರಿ, ಇಲ್ಲೆಲ್ಲ ಮೂರ್ತಿಗಳವ, ಎಲ್ಲ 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 ಅವ. ಮಸ್ತ್ ಗಾಡಿ ಗಿಡಿ ಎಲ್ಲ ಮೂರ್ತಿಗಳು ನೋಡ್ಬೋದು ನೋಡ್ರಿ. ಅಲ್ಲಿ ನೋಡ್ರಿ ಉಡುಪಿ ರೀ, ಉಡುಪಿ ಮುಂಬೈ ಆಯ್ತು ನೋಡ್ರಿ. ಉಡುಪಿದವ್ರು ಭಾಳ ಮಂದಿ ಅದಾರ ಉಡುಪಿ ಹೋಟೆಲ ಇಲ್ಲೆಲ್ಲ ನೋಡ್ರಿ, ಮಸ್ತ್ ಅವ ನೋಡ್ರಿ ಎಲ್ಲ. ಇಲ್ಲಿ ನೋಡ್ರಿ ಹೆಣ್ಮಕ್ಳದು, ಹೆಣ್ಮಕ್ಳದು ಏನು ಬೇಕು ಎಲ್ಲ ಅವ. ಇಲ್ಲೆಲ್ಲ ರಾಮನ ಮೂರ್ತಿ ಅವ, ಎಲ್ಲ ಹೋಟೆಲ ಗಿಟೆಲ ಎಲ್ಲ ಮಸ್ತ್ ಅವ ರೀ, ಸೂಪರ್ ಅದ ರೀ ಇಲ್ಲೆಲ್ಲ ನೋಡ್ರಿ. ಬ್ಯಾಂಕ್ ಅವ, ಎಲ್ಲ ಅವ ನೋಡ್ರಿ ಅಲ್ಲಿ ಸಂತೂರ್. ಇಲ್ಲಿ ಬಿಸಿ ಬಿಸಿ ಚಾ ರೀ. ಇಲ್ಲಿ ಎಲ್ಲ ಕೊಳ್ಳನು ಕೈಯನವ ರೀ. ಇಲ್ಲಿ ಏನದ ಜೈಪುರ್ ರೆಸ್ಟೋರೆಂಟ್, ಜೈ ಜೈಪುರ್ ರಾಷ್ಟ್ರ ಊಟ ಎಲ್ಲ ಕಡೆ ಎಲ್ಲ ಅದ ನೋಡ್ರಿ, ಮಸ್ತ್ ಅದ, ಸೂಪರ್ ಅದ. ಅಲ್ಲಿ ನೋಡ್ರಿ ಎಲ್ಲ ಮಸ್ತ್ ರೋಡ್ ಮ್ಯಾಗ ಎಲ್ಲ ಮಸ್ತ್ ಅದ ನೋಡ್ರಿ. ಕಡೆಗೂ ಫೈನಲ್ ಸಿಗಣ್ರಿ ನಾಳೆ ಬ್ಲಾಗ್ದಾಗ. ಎಲ್ರಿಗೂ ಜೈ ಹಿಂದ್, ಜೈ ಕರ್ನಾಟಕ, ಜೈ ಹಿಂದ್ ನಮ್ಮ ಕಲ್ಯಾಣ ಕರ್ನಾಟಕ.
ಎಲ್ರಿಗೂ ಬಾಯ್ ಬಾಯ್ ರೀ, ಸಿಗೋಣ. ಯಾರು ಫಾಲೋ ಮಾಡಿಲ್ಲ ಫಾಲೋ ಮಾಡ್ರಿ, ಫಾಲೋ ಮಾಡೋದು ಮಾತ್ರ ಮರಿಬೇಡ್ರಿ. ಎಲ್ರಿಗೂ ನಮಸ್ಕಾರ.